COASTAL KANNADA ವೀಕ್ಷಿಸುತ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ನಮ್ಮ ಕರ್ನಾಟಕದಲ್ಲಿ ಚಿತ್ರಮಂದಿರಗಳಿಗೆ ಸಿನಿಮಾಗಳ ಸಮಸ್ಯೆ ಎದುರಾಗಿದೆ. ಇತ್ತೀಚೆಗೆ ಕನ್ನಡದ ಯಾವೊಬ್ಬ ಸ್ಟಾರ್ ನಟರ ಸಿನಿಮಾಗಳು ಕೂಡ ರಿಲೀಸ್ ಆಗಿಲ್ಲ. ಹೀಗಾಗಿ ಅದೆಷ್ಟೋ ಚಿತ್ರಮಂದಿರಗಳು ತಾತ್ಕಾಲಿಕವಾಗಿ ಬೀಗ ಹಾಕೊಂಡಿದೆ. ಮತ್ತೊಂದಿಷ್ಟು ಚಿತ್ರಮಂದಿರಗಳಲ್ಲಿ ಸಿನಿಮಾ ಇದೆ, ಆದರೆ ಪ್ರದರ್ಶನವಿಲ್ಲ. ಪ್ರೇಕ್ಷಕರು ಬಾರದೆ ಅದೆಷ್ಟೋ ಪ್ರದರ್ಶನಗಳು ರದ್ದಾಗಿವೆ. ಮತ್ತೊಂದಿಷ್ಟು ಕಡೆಗಳಲ್ಲಿ ಒಂದಿಬ್ಬರು ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬಂದು ಹಾಗೆ ಹೋಗ್ತಿದ್ದಾರೆ, ಶೋ ಕ್ಯಾನ್ಸಲ್. ಇವೆಲ್ಲದರ ಮಧ್ಯೆ ಮತ್ತೊಂದಿಷ್ಟು ಚಿತ್ರಮಂದಿರಗಳು ಈ ಹಿಂದೆ ನಾವು ಯಾವುದೇ ಕಾರಣಕ್ಕೂ ತಮಿಳು ಸಿನಿಮಾಗಳು, ಮಲಯಾಳ ಸಿನಿಮಾಗಳನ್ನು ಪ್ರದರ್ಶನ ಮಾಡಲ್ಲ ಅಂತ ಹೇಳಿದ್ದಂತಹ ಚಿತ್ರಮಂದಿರಗಳು ಇದೀಗ ಅನಿವಾರ್ಯವಾಗಿ ಆ ಚಿತ್ರಗಳ ಮೊರೆ ಹೋಗ್ತಿದ್ದಾರೆ. ಹೀಗಿರಬೇಕಾದ್ರೆ ಚಿತ್ರಮಂದಿರದ ಮಾಲೀಕರು ಹಾಗೆ ಸಿಬ್ಬಂದಿಗಳು ಕಂಗೆಟ್ಟು ಕುಳಿತಿದ್ದಾರೆ. ಸ್ಟಾರ್ ನಟರ ಸಿನಿಮಾಗಳು ಬರಬೇಕು, ವರ್ಷಕ್ಕೆ ಎರಡಾದರೂ ಕೂಡ ಬರಲೇಬೇಕು ಅಂತ ಹೇಳ್ತಿದ್ದಾರೆ. ಇವೆಲ್ಲದರ ಮಧ್ಯೆ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಮೊರೆ ಹೋಗಿದ್ದಾರೆ. ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಸಿನಿಮಾಗಳು ಬಂದರೆ ನಮ್ಮ ಚಿತ್ರಮಂದಿರಗಳು ಮತ್ತೆ ಪುನರುತ್ಥಾನವಾಗುತ್ತೆ, ಪ್ರೇಕ್ಷಕರು ಬರ್ತಾರೆ, ಹೌಸ್ಫುಲ್ ಆಗುತ್ತೆ, ನಾವು ಮತ್ತೊಂದಿಷ್ಟು ವರ್ಷ ಚಿತ್ರಮಂದಿರಗಳನ್ನು ನಡೆಸಬಹುದು. ಇಲ್ಲವಾದರೆ ನಾವು ಪರ್ಮನೆಂಟಾಗಿ ಚಿತ್ರಮಂದಿರಕ್ಕೆ ಬೀಗ ಹಾಕಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗುತ್ತೆ ಅಂತ ಒಂದಿಷ್ಟು ಚಿತ್ರಮಂದಿರದ ಮಾಲೀಕರು ಹಾಗೆ ನಿರ್ವಾಹಕರು ಹೇಳ್ತಿದ್ದಾರೆ. ಇನ್ನು ಈ ವರ್ಷದ ವಿಚಾರಕ್ಕೆ ಬರೋದಾದರೆ, ಈ ವರ್ಷ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಗೆದ್ದು ಬೀಗಿದ ಸಿನಿಮಾ ಯಾವುದು ಅಂತ ಕೇಳಿದರೆ ಕೇವಲ ಒಂದೇ ಒಂದು ಉಪಾಧ್ಯಕ್ಷ. ಇನ್ನು ಕಾಟೇರ ಸಿನಿಮಾದ ವಿಚಾರಕ್ಕೆ ಬಂದರೆ ಇದು ಕಳೆದ ವರ್ಷ ಡಿಸೆಂಬರ್ನಲ್ಲಿ ತೆರೆ ಕಂಡಂಥ ಸಿನಿಮಾ. ಅದರ ಹವ ಈ ವರ್ಷ ಕೂಡ ಇತ್ತು. ಹೀಗಾಗಿ ಈ ಎರಡು ಸಿನಿಮಾಗಳನ್ನು ಬಿಟ್ಟರೆ ಯಾವುದು ಕೂಡ ಗೆಲುವಿನ ಪತಾಕೆಯನ್ನು ಹಾರಿಸಿಲ್ಲ. ಇನ್ನು ಸ್ಟಾರ್ ನಟರ ವಿಚಾರಕ್ಕೆ ಬರೋದಾದರೆ ನಟ ದರ್ಶನ್ ಅವರನ್ನು ಹೊರತುಪಡಿಸಿದರೆ ಯಾವ ಸ್ಟಾರ್ ನಟರ ಸಿನಿಮಾ ಕೂಡ ತೆರೆಗೆ ಅಪ್ಪಳಿಸಿಲ್ಲ. ಶಿವಣ್ಣನ ಕರಟಕ ದಮನಕ ಸಿನಿಮಾ ರಿಲೀಸ್ ಆಯಿತು, ಆದರೆ ನಿರೀಕ್ಷಿತ ಮಟ್ಟದ ಗೆಲುವನ್ನು ಈ ಸಿನಿಮಾ ಕೂಡ ಸಾಧಿಸಿಲ್ಲ. ಕಿಚ್ಚ ಸುದೀಪ್ ಅವರ ಸಿನಿಮಾಗಳು ಬರದೆ ವರ್ಷಗಳಾಯಿತು. ಯಶ್ ಅವರ ಸಿನಿಮಾಗಳು KGFನ ನಂತರ ಯಶ್ ಅವರು ಸಿನಿಮಾವನ್ನು ಮಾಡಿಲ್ಲ.
ಉಪ್ಪಿಯವರ ಸಿನಿಮಾ ಇಲ್ಲ, ಇತ್ತೀಚೆಗೆ ರೀ ರಿಲೀಸ್ ಆಗಿತ್ತು ಎ ಸಿನಿಮಾ. ಇನ್ನು ಅಪ್ಪು ಸರ್ ಅವರ ಸಿನಿಮಾಗಳನ್ನು ಕೂಡ ರಿಲೀಸ್ ಮಾಡಿದರು. ಅಪ್ಪು ಸರ್ ಅವರು ಇರ್ತಾ ಇದ್ದರೆ ಈಗಾಗಲೇ ಒಂದೆರಡು ಸಿನಿಮಾಗಳು ತೆರೆಗೆ ಅಪ್ಪಳಿಸ್ತಾ ಇತ್ತು, ಬ್ಲಾಕ್ ಬಸ್ಟರ್ ಹಿಟ್ ಆಗ್ತಾ ಇತ್ತು. ಆದರೆ ಅಪ್ಪು ಸರ್ ಅವರು ನಮ್ಮ ಜೊತೆಗಿಲ್ಲ. ಒಂದು ಕಾಲದಲ್ಲಿ ಶಿವಣ್ಣನ ಅದೆಷ್ಟೋ ಸಿನಿಮಾಗಳು ವರ್ಷಕ್ಕೆ ರಿಲೀಸ್ ಆಗ್ತಾ ಇತ್ತು, ಮತ್ತೊಂದಿಷ್ಟು ಸಿನಿಮಾಗಳು ರಿಲೀಸ್ ಆಗ್ತಾ ಇತ್ತು. ಏನಿಲ್ಲ ಅಂತೇಳಿದರೆ ವರ್ಷಕ್ಕೆ ಶಿವಣ್ಣ 5-6 ಸಿನಿಮಾಗಳನ್ನು ಮಾಡ್ತಾ ಇದ್ರು. ಆದರೆ ಶಿವಣ್ಣನ ಸಿನಿಮಾ ಕೂಡ ಇಲ್ಲ. ಹೀಗಾಗಿ ಚಿತ್ರಮಂದಿರದವರು ಕಂಗಾಲಾಗಿ ಹೋಗಿದ್ದಾರೆ. ಹೇಳುವಂಥ ಯಾವುದೇ ಸಿನಿಮಾಗಳಿಲ್ಲ. ಅದೆಷ್ಟೋ ಸಿನಿಮಾಗಳು ಶೋ ಕ್ಯಾನ್ಸಲ್ ಆಗ್ತಾ ಇದೆ, ಮತ್ತೊಂದು ಕಡೆಗಳಲ್ಲಿ ಸಿನಿಮಾಗಳೇ ಇಲ್ಲ. ಹೀಗಾಗಿ ತಾತ್ಕಾಲಿಕವಾಗಿ ಬಂದ್ ಮಾಡಲಾಗಿದೆ. ಇವೆಲ್ಲ ಸಮಸ್ಯೆಗಳಿಗೆ ಪುಲಿ ಸ್ಟಾಪ್ ಇಡೋದಕ್ಕೆ ನಟ ದರ್ಶನ್ ಅವರ ಸಿನಿಮಾ ಬರಲೇಬೇಕು ಅಂತ ಚಿತ್ರಮಂದಿರದ ಮಾಲೀಕರು ಹಾಗೆ ಸಿಬ್ಬಂದಿಗಳು ಡಿ ಬಾಸ್ ಅವರ ಮೊರೆ ಹೋಗ್ತಿದ್ದಾರೆ. ಅದೇನೇ ಇರಲಿ, ನಮ್ಮ ನಟರ ಸಿನಿಮಾಗಳು, ನಮ್ಮ ಸ್ಟಾರ್ ನಟರ ಸಿನಿಮಾಗಳು ಆದಷ್ಟು ಬೇಗ ತೆರೆಗೆ ಅಪ್ಪಳಿಸಲಿ, ಚಿತ್ರಮಂದಿರಗಳು ಶಾಶ್ವತವಾಗಿ ಉಳಿಯುವಂತಾಗಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.